ಎಲ್ಲ ರೈತರ ನಮಸ್ಕಾರ. ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸವನಹಳ್ಳಿ ಗ್ರಾಮದ ರೈತರು. ನೀವಿಲ್ಲಿ ನೋಡ್ತಿರ್ಬೋದು, ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳನ್ನ ವಿಭಿನ್ನವಾಗಿ ಸದ್ದು ಮಾಡಿಸಿ ಓಡಿಸಿ ಬೆಳೆಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಧ್ವನಿವರ್ಧಕ. ಇದು ಏನ್ ಕೆಲಸ ಮಾಡುತ್ತೆ ಅನ್ನೋದಾದ್ರೆ, ಇದು ಒಂದು ಸ್ವಯಂ ಚಾಲಿತ ಧ್ವನಿವರ್ಧಕ ಆಗಿರ್ತೈತಿ. ಇದು ಸೋಲಾರಿಂದ ಆಟೋಮೆಟಿಕ್ ಆಗಿ ಚಾರ್ಜ್ ಆಗುತ್ತೆ, ಆಟೋಮೆಟಿಕ್ ಆಗಿ ಶಬ್ದ ಮಾಡ್ತೈತಿ. ಪ್ರತಿ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡ್ತೈತಿ. ನಿಮ್ಗೆ ಡೇ ಬೇಕಂದ್ರೆ ಡೇ ಯೂಸ್ ಮಾಡ್ಬೋದು, ನೈಟ್ ಬೇಕಾದ್ರೆ ನೈಟ್ ಯೂಸ್ ಮಾಡ್ಬೋದು. ಯಾವ್ದಾದ್ರು ಹನ್ನೆರಡು ತಾಸು ಇದ್ರ ಬ್ಯಾಟ್ರಿ ಬ್ಯಾಕಪ್ ಇರ್ತೈತಿ. ಏನ್ ಶಬ್ದ ಮಾಡ್ತೈತಿ ಅಂತ ಹೇಳೋದಾದ್ರೆ, ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಯಾವ ಶಬ್ದಗಳಿಗೆ ಹೆದರ್ತವೆ ಮತ್ತು ಯಾವ ಶಬ್ದಗಳು ಅವುಗಳಿಗೆ ಇರಿಟೇಟ್ ಕ್ರಿಯೇಟ್ ಮಾಡ್ತಕ್ಕಂಥ ಮಾಡ್ತವೆ ಅಂತಕ್ಕಂಥ ಶಬ್ದಗಳನ್ನ ಅಳವಡಿಸ್ಬೋದು. ಇದರ ರಿಸಲ್ ರಿಸಲ್ಟೆಡ್ ಏರಿಯಾ ಬಂದ್ಬಿಟ್ಟು ಪಕ್ಷಿಗಳ ಹಾವಳಿ ಇದ್ರೆ ಮೂರಿಂದ ಐದು ಎಕರೆ ರಿಸಲ್ಟೆಡ್ ಏರಿಯಾ, ಕಾಡು ಪ್ರಾಣಿಗಳ ಹಾವಳಿ ಇದ್ರೆ ಐದರಿಂದ ಹತ್ತು ಎಕರೆ ರಿಸಲ್ಟೆಡ್ ಏರಿಯಾ ಇರ್ತೈತಿ. ರೈತರಿಗೆ ಯಾರಿಗೆ ಬೇಕಂದ್ರೂ ಆ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋನಹಳ್ಳಿ ಗ್ರಾಮಕ್ಕೆ ಬಂದ್ಬಿಟ್ಟು ತಗೊಂಡು ಹೋಗ್ಬೋದು. ಇಲ್ಲಾಂದ್ರೆ ನಾವು ಅಕೌಂಟ್ ನಂಬರ್ ಕಳಿಸ್ತೀವಿ, ಪೇಮೆಂಟ್ ಮಾಡಿದ್ರೆ we are L transport ಮೂಲಕ ನಿಮಗೆ ಕಳಿಸ್ಕೊಡ್ತೀವಿ. ಆ, ನೀವು ಸಂಪರ್ಕ ಮಾಡೋದಾದ್ರೆ ಆ, ನಮ್ಮ ದೂರವಾಣಿ ಸಂಖ್ಯೆ six three six three seven three seven four three nine ಈ ನಂಬರ್ ಸಂಪರ್ಕ ಮಾಡಿ. ನಾವಿನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀವಿ. ಆ, ಆ, ಆಮೇಲೆ ನಿಮಗೆ ವೀಡಿಯೋಸ್, ಫೋಟೋಸ್ ಎಲ್ಲ ನಿಮಗೆ ವಾಟ್ಸಪ್ ಮೂಲಕ ಕಳಿಸ್ತೀವಿ. ಅದನ್ನ ನೋಡ್ಬಿಟ್ಟು ನಿಮಗೆ ಬೇಕಂದ್ರೆ ತಿಳಿಸಿ. ನೀವು ಬೇಕಂದ್ರೆ ಇಲ್ಲಿಗಾದ್ರು ಬಂದ್ಬಿಟ್ಟು ತಗೊಂಡೋಗಿ, ಇಲ್ಲ ನಾವು ಟ್ರಾನ್ಸ್ಪೋರ್ಟ್ ಮೂಲಕ ಕಳಿಸ್ಕೊಡ್ತೀವಿ. ನಮಸ್ಕಾರ.